ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊರಿ, 500 ಮಂದಿಗೆ ಹಚ್ಚಿರಿ. ಭಾಳ ದಿನ ಆತ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ಅದಕ್ಕೆ ಸ್ವಲ್ಪ ಕಾರಣಾಂತರಗಳಂತ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಈ ವಿಡಿಯೋದಾಗ ವಾಯ್ಸ್ ಹೆಂಗೆ ಮಾಡ್ತಂತ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇದು ಒಂದು ಹೊಸ ಮೈಕ್ ತೊಗೊಂಡು ಮೈಕ್ ಒಳಗೆ ರೆಕಾರ್ಡ್ ಮಾಡಕ್ಕಂತೀವಿ. ಅದು ಹೆಂಗೆ ಮಾಡ್ತಾರ ಕಮೆಂಟ್ ಮಾಡ್ರಿ. ಅಂದ್ರೆ ಸ್ವಲ್ಪ ಕ್ಲಿಯರ್ ಇದ್ರೆ ಇದನ್ನ ಕಂಟಿನ್ಯೂ ಮಾಡ್ತೀವಿ, ಇಲ್ಲಾಂದ್ರೆ ಬೇರೆ ತರಾಕ ಏರ್ಪಾಡು ಮಾಡ್ಕೊಂತೀವಿ. ಅದ್ರ ಸಂಬಂಧ ಏನಲ್ರಿ, ಇದು ನಿನ್ನಿದ ಗಾಡಿ ಪೂಜೆದು ದೀಪಾವಳಿದ ಲಾಗ್ ಐತಿ. ಅದ್ರ ಸಂಬಂಧ ಗಾಡಿ ಪೂಜೆ ಮಾಡಾಕ ಎಲ್ಲಾ ಗಾಡಿನ ತೊಳಗ ನಿಂದ್ರಿಸ್ಯಾರ. ಎಲ್ಲಾ ಗಾಡಿ ಅಂತ ಲಕ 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 ಅಂತ ನೀರು ಹೊಳ್ಯಾಕಂತ ನೀವು ನೋಡ್ಬೋದು. ಬಾಕ್ಸ್ ಇದು ಇನೋವಾ ಐತಿ. ಯಾರಿಗೂ ಗೊತ್ತಿರ್ತೈತಿ ವಿಡಿಯೋದ ನೋಡಿದ್ಮ್ಯಾಗ, ಆದ್ರೂ ಒಂದ್ಸಲ ಹೇಳ್ತೀವಿ. ಇದು TUV Mahindra 300 ಐತಿ. ಹಂಗ ಪೂಜೆಕ ರೆಡಿ ಮಾಡ್ಕೊಂಡಿದ್ರು, ಎಲ್ಲಾರು ಮಂದಿ ಬಂದಿದ್ರು. ಅದ್ರ ಸಂಬಂಧ ಇನ್ನೇನ್ ಪೂಜೆ ಸ್ಟಾರ್ಟ್ ಆಗ್ತಿತ್ತು. ಪೂಜೆ ಸ್ಟಾರ್ಟ್ ಆತ್ ನೋಡ್ರಿ.
ಪೂಜೆ ಮುಗಿದ ಮ್ಯಾಗ ಪಟಾಕಿ ಅಂತ ಹಾರಿಸಿದ್ವಿ, ಕುಡ್ಕಿ ಹಚ್ಚಿದ್ವಿ. ಅದ್ರ ಬಾಜು ಕಾಣಂಗಿಲ್ಲ, ಆದ್ರೂ ಹಚ್ಚಿದ್ವಿ. ಆಮೇಲೆ ಬಂದವರಿಗೆ ಬೆಳ್ಳುಳ್ಳಿ, ಮಂಡಕ್ಕಿ, ದಾಣಿ ಮತ್ತು ಸೋನ್ ಪಾಪಡಿ ಹಾಕಿ ಕೊಟ್ವಿ. ನೋಡ್ರಿ, ಎಲ್ಲಾರು ತಿನ್ನಕಂತಾರ. ಎಲ್ಲಾರು ತಿಂದ ಹಚ್ಚಾಕ್ತದ. ಆಮೇಲೆ ಸಂಜಿಕೆ ನಮ್ಮ ಅಂಗಡಿ ಪೂಜೆ ಇತ್ತು. ಆಮೇಲೆ ರಾತ್ರಿ ಹಚ್ಚಿದ್ವಿ ಪಟಾಕಿ ಅಂತ. ಹೆಂಗೆ ಇದು ಕುಡ್ಕಿ ಹಚ್ಚಿದ್ ಬರೋಬ್ಬರಿ ದೊಡ್ಡ ದೊಡ್ಡ. ಲೈಟ್ ಹತ್ತದಂಗೆ ಆತು. ಆಮೇಲೆ 120 ಎರಡು ಎರಡು ಶಾರ್ಟ್ಸ್ ಇತ್ತು ನೋಡ್ರಿ. ಮೊನ್ನೆ 120 ಶಾರ್ಟ್ಸಿಂದ ಹಚ್ಚಾಕಂತೈತಿ. ಹಚ್ಚಿದ್ವಿ ಹಚ್ಚಿದ್ವಿ, ಹೊಂಟ ಹೊಂಟ ಹೊಂಟ. ಹಾಂ, ಹೋತ ಕಡೆಗೆ. ಏನೋ ಸ್ಪೀಡ್ ಮಾಡಿಲ್ಲ ಅನ್ಬೇಡ್ರಿ. ಹಂಗೆ 120 120 ಅಷ್ಟು ವಿಡಿಯೋ ಮಾಡ್ಕೊಂತ ಮುಗಿತ, ಫುಲ್ ಸ್ಟೋರೇಜ್ ಖಾಲಿ ಆಗಿ ಹೋಗತಿ. ಅದ್ರ ಸಂಬಂಧ ಯಾಕವ ನಷ್ಟ ಮಾಡೈತಿ, ಸ್ವಲ್ಪ ಮಾಡೈತಿ, ಭಾಳ ಮಾತು ಮಾಡಿ ಅನಿಸ್ಬೇಡ್ರಿ, ಅನಿಸಿ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಒಂದು ಬಾಕ್ಸ್ ಆತು. ಈಗ ನೆಕ್ಸ್ಟ್ ಎರಡನೇ ಬಾಕ್ಸ್ ಹಚ್ಚಾಕಂತೀವಿ. ಎರಡನೇ ಬಾಕ್ಸ್ ಹಚ್ಚಿದ್ವಿ ನೋಡ್ರಿ. ಮಾಡಿ ದೀಪಾವಳಿನ ಮುಗಿಸಿದ್ವಿ. ಮತ್ತೆ ಮುಂದಿನ ದೀಪಾವಳಿಗೆ.